ರಾಮ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಾಗೆಯಲ್ಲಿ ನೀರಿನ ಟ್ಯಾಂಕ ನಿರ್ಮಾಣ ಸ್ಥಗಿತಗೊಂಡಿದ್ದಕ್ಕೆ ಜಿಲ್ಲಾಧಿಕಾರಿಗಳು ತನಿಖಾ ತಂಡವನ್ನು ನೇಮಿಸಿದ್ದು, ಅದರಲ್ಲಿ ಲೋಕೋಪಯೋಗಿ ಇಲಾಖೆ, ನಿರ್ಮಿತಿ ಕೇಂದ್ರ ಮತ್ತು ನಗರಸಭೆ ಪೌರಾಯುಕ್ತರು ಇನ್ನಿತರ ಅಧಿಕಾರಿಗಳ ತಂಡ ಇಂದು ಸ್ಥಳಕ್ಕೆ ಆಗಮಿಸಿ ತನಿಖೆ ಮಾಡಿ ನಂತರ ಚರ್ಚಿಸಿ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ಹೇಳಿದರು. ಪರಿಶೀಲನೆಗೆ ಬಂದ ತನಿಖಾ ತಂಡದ ಮುಂದೆ ಬಿಜೆಪಿ ಪ್ರಮುಖರು, ನಗರಸಭೆ ಕೆಲವು ಸದಸ್ಯರು ಈಗಾಗಲೇ ಈ ಟ್ಯಾಂಕರ್ ನಿರ್ಮಾಣ ಕಾರ್ಯ ಮಾಡುತ್ತಿದ್ದು ಸರ್ಕಾರದಿಂದ ಸುಮಾರು 20 ಲಕ್ಷ ರೂಪಾಯಿ ಖರ್ಚಾಗಿದೆ. ಇಲ್ಲಿ ನೀರಿನ ಟ್ಯಾಂಕ್ ಕೆಲಸ ಪ್ರಾರಂಭಿಸುವಂತೆ ಒತ್ತಾಯಿಸಿದರು. ಕ್ರೀಡಾಂಗಣ ನಿರ್ಮಾಣಕ್ಕೆ ಬೇರೆಡೆ ಜಾಗೆ ಸಾಕಷ್ಟಿದ್ದು ಮಾಡಲಿ, ನಮ್ಮದೇನು ಅಭ್ಯಂತರವಿಲ್ಲ ಎಂದು ತನಿಖಾ ತಂಡದ ಮುಂದೆ ಹೇಳಿದರು. ಕಾಂಗ್ರೆಸ್ ಪಕ್ಷದ ಪ್ರಮುಖರು ಮತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಈ ಜಾಗೆ ಕಾಲೇಜಿಗೆ ಸೇರಿದ್ದು ಇಲ್ಲಿ ಟ್ಯಾಂಕ್ ನಿರ್ಮಿಸುವುದಕ್ಕೆ ಯಾವುದೇ ಅನುಮತಿ ಇಲ್ಲ, ಬ್ಯಾಂಕ್ ಕಟ್ಟುತ್ತಿರುವುದು ಆ ಜಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಸಂಬಂಧಿಸಿದ ಅದು ಗೆಜೆಟ್ಟಾಗಿದೆ. ಅಲ್ಲದೆ 6 ಎಕರೆ ಸಬಲೀಕರಣ ಯುವಜನ ಕ್ರೀಡಾ ಇಲಾಖೆಗೆ ಬಿಟ್ಟು ಕೊಡಲಾಗಿದೆ. ಬೇರೆಯವರ ಜಾಗದಲ್ಲಿ ಇನ್ನೊಬ್ಬರು ಬಂದು ಕಟ್ಟಡ ಕಟ್ಟಿದರೆ ಹೇಗೆ ಎಂದು ಪ್ರಶ್ನಿಸಿದರು. ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ತನಿಖಾ ತಂಡದವರ ಮುಂದೆ ನಮಗೆ ಕುಡಿಯುವುದಕ್ಕೆ ನೀರಿನ ತೊಂದರೆ ಸಾಕಷ್ಟು ಇದ್ದು ಕುಡಿಯುವ ನೀರಿಗಾಗಿ ರಾತ್ರಿ ಹಗಲು ಎನ್ನದೆ ಕಾಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಟ್ಯಾಂಕ್ ಕಾರ್ಯವನ್ನು ಪ್ರಾರಂಭಿಸುವುದಕ್ಕೆ ಅನುಮತಿ ನೀಡಿ ಎಂದು ಒತ್ತಾಯಿಸಿದರು.
ಜಾಗ ಆಫೀಸ್ಗೆ ಹೋಗಿ ತೋರ್ಸನ್ರಿ ಬಿಡ್ರಿ, ಎದಕ್ಕೆ ಗೋಣ ಹಾಕ್ತೀರಿ?
ಯಾಕಂದ್ರೆ ತೋರ್ಸಕ್ ಅವ್ರು ನಾವೇನು ಬೆಳಗ್ಗೆ ಬರ್ತಾ ಅಲ್ಲಿ ಅವ್ರ ಆಫೀಸಲ್ಲಿ.
ಅನುಮತಿ ಇದ್ದರೆ ಇದನ್ನು ಇದು ಟ್ಯಾಂಕ್ ಕಟ್ಟಕ್ಕೆ
ಇದನ್ನ ನಾವು ಕೊಡಿ ಅಂತ, ಲ್ಯಾಂಡ್ ಕೊಡಿ ಅಂತ ಒಂದ್ಸಲ ಕೇಳಿದ್ದೇವೆ ಸರ್. ಅದರ ನಂತರ ನಾವು ಹಸ್ತಾಂತರ ಹಸ್ತಾಂತರ ತೊಗೊಂಡಿದ್ದೀವಿ.
ಕೇಳಿದಕ್ಕೆ ನಾವು ಹಸ್ತಾಂತರ
ಎಜುಕೇಷನ್ ಸೆಕ್ರೆಟರಿಯಿಂದ ನಮಗೆ 6 ಎಕರೆ ಮಂಜೂರಾಗಿದೆ ಸರ್.
ಅದು ಜಿಯೋಮೋ ಸ್ಟಾರ್ಟ್, ಜಿಯೋಮೋ ಸ್ಟಾರ್ಟ್ ಎಲ್ಲ ಗೊತ್ತೈತಿ. ಸರಿ, ಹಾಂ, ಇದು ಬೇಕು, ಇದು ಜಿಯೋಮೋ.
ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರು ಚಿಕ್ಕುಡೇನೋ ಐತೆ.
ಅದು ಜಿಯೋಮೋ ಸ್ಟಾರ್ಟ್, ಜಿಯೋಮೋ ಸ್ಟಾರ್ಟ್ ಎಲ್ಲ ಗೊತ್ತೈತಿ. ಸರಿ, ಹಾಂ, ಇದು ಬೇಕು, ಇದು ಜಿಯೋಮೋ.
ಇವತ್ತೊಂದು ಸಮಿತಿ ಮಾಡ್ಯಾರ ಸಮಿತಿ.
ಇವತ್ತು ಮೇಡಮ್
ಇಲ್ಲ, ಮಾಡ್ಯಾರ. ಎರಡು ಡೇಟ್ ಲಾಸ್ಟ್ ವೀಕ್ ಕೊಟ್ಟೆ, ನಾನು ಬೆಂಗಳೂರಿಗೆ ಅದಕ್ಕಿಂತ ಮೊದಲು ಸ್ವಲ್ಪ ಅವ್ರದ್ದು ಹೊಂದಾಣಿಕೆ ಆಗಲಿಲ್ಲ.
ಜಸ್ಟ್ ಬಂದಾರ.
ಮೆಂಬರ್ಸ್ ಎಲ್ಲ ಬೇಕಲ್ರಿ.
ಹೌದು.
ನೋಡ್ರಿ.
ಅದೇ ಸರ್, ಇದು ಏನು ಟ್ಯಾಂಕರ್ ಇದೆ, ಸ್ವಲ್ಪ ಎರಡು ಮಿನಿಟ್ ಹೇಳ್ಬಿಟ್ಟು.
ಅವಶ್ಯ ಅವಶ್ಯ.
12/2/2023ಕ್ಕೆ ಇಲ್ಲಿ ಗುದ್ಲಿ ಪೂಜೆ ಮಾಡ್ಕೇಸಿ ಇದನ್ನು ಸ್ಟಾರ್ಟ್ ಮಾಡಿ ಸರ್. ಅವಾಗ ನಗರಸಭೆ ಪ್ರೆಸಿಡೆಂಟ್ ಅಂತ ಹೆಸರಿತ್ತು ಈ ಉತ್ತಾರದಲ್ಲಿ, ಸ್ಟಿಲ್ ಟುಡೇನೂ ಐತೆ ಸರ್. ಆ ನಂತರ 30/8ಕ್ಕೆ ಭೂ ಸ್ವಾಧೀನ ಅಂತ ಕೇಸಿ ಕ್ರೀಡಾ ಇಲಾಖೆಗೆ ಬಿಟ್ಟು ಕೊಟ್ಟಾರೆ. ಆ ಮೊದಲು ಇದ್ದಿಲ್ಲ ಸರ್. ಇಲ್ಲಿಗೆ ಅದು ಕ್ಲಿಯರ್ ಇದಕ್ಕೆ ನಾವು ಇಲ್ಲಿ ಮಾಡಿದ್ವಿ ಅವತ್ತಿನ ದಿವಸ. ಮತ್ತೆ ಮಾಡಿದ್ರೆ ಸರ್.
ಮೇಡಮ್ ಬರ್ರಿ ಮೇಡಮ್, ನೀವು ನಾವು ಮಾಡಿದಾಗ ಏನಿತ್ತು ಫ್ಯಾಕ್ಟ್ ಅಂತ ಹೇಳ್ಬೇಕಲ್ಲ ನೀವು ಸರ್ಗೆ.
ಬರ್ರಿ ಬರ್ರಿ ಮೇಡಮ್ ಬರ್ರಿ.
ನಿಮಗ
ಮತ್ತು ಆ ದಿವಸ ಸರ ಇಲ್ಲಿ ಹಂಗೇನು ಕ್ರೀಡಾಂಗಣ ನಮ್ಗೆ ಕೊಟ್ಟಿ ಇತ್ತು ಅಂದ್ರೆ ನಾವು ಯಾರು ಮಾಡ್ತಿಲ್ಲ. ನಮ್ಗೆ ಯಾಕಂದ್ರೆ ಸರ್ಕಾರ ದುಡ್ಡು, ಹೌದು, ಸರ್ಕಾರ ದುಡ್ಡು. ಇದಕ್ಕೆ ಕ್ರೀಡಾಂಗಣಕ್ಕೆ ಏನು ಸಂಬಂಧ ಇಲ್ಲ ಸರ್. 6 ಎಕರೆ ಬೇಕಾದ್ರೆ ಸಿಗುತ್ತಾ. ಇದು ಟೋಟಲ್ 22 ಎಕರೆ 15 ಗುಂಟೆ ಜಮೀನು ಸರ್. 22 ಎಕರೆ 15 ಗುಂಟೆ ಸರ್ ಟೋಟ್ಲು. ಈಗ ಇದೆಲ್ಲ ಈಗ ನಾವು ಮಾಡುವಂಥ ಕೆಲಸ ನೀರಂದ್ರೆ 18 ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಳಕಲ್ಗೆ, ಓಲ್ಡ್ ಇಡೀ ಇಳಕಲ್ 18 ವಾರ್ಡ್, ಜೋಶಿಗಲ್ಲಿ ಮತ್ತು ಬಸವನಗರ ಬಿಟ್ಟು ಕೇಸಿ ಇಷ್ಟೆಲ್ಲ ನೀರು, ಇಷ್ಟೆಲ್ಲ ತ್ರಾಸ ಇದ್ದು ಸಹಿತ ಮತ್ತು ಇದನ್ನ ಬಂದ್ ಮಾಡಿಸಿರಲ್ಲ ಯಾವ.
ಆಮೇಲೆ ಕ್ರೀಡಾಂಗಣ ಇಲಾಖೆಗೆ ಅಂತ ಕೊಟ್ಟಿದ್ದಂತ ಐತೆ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರು ನಗರಸಭೆದವ್ರು ಕೊಟ್ಟಾರ. ಅದನ್ನ ಪ್ರಿನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ಕೆ ಏನು ಅಧಿಕಾರ ಇರ್ತಂತ ಸರ್?
ಇಲ್ಲ, ಹಂಗಲ್ರಿ. ಈಗ ಅದು ಆಸ್ತಿ ಏನೈತಲ್ರಿ, ನಗರಸಭೆ ಹೆಸರಲ್ಲಿ ಐತಿ ಟೋಟಲ್.
ನಗರಸಭೆ.
22 ಎಕರೆ 15 ಗುಂಟೆ.
ತೆರವುಗೊಳಿಸಿ ಅಂತ.
ಅದನ್ನು ನಾವು ಕಾಲೇಜ್ಗೆ ಕೊಟ್ಟಂಥದ್ರಿ ಅದು. ಆದ್ರೆ ಈಗಲೂ ನೀವು ಉತ್ತಾರ ತೆಗೆದು ನೋಡ್ರಿ, ನಿಮ್ಗೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಲೇ ಬರುತ್ತೆ ನೋಡ್ರಿ. 22 ಎಕರೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಲೇ ಬರುತ್ತೆ. ಆದ್ರೆ ಇದು ಶಾಲಾ ಕೊಟ್ಟಿದ್ದೈತೆ. ಆದ್ರೆ ಇದು ಕೇವಲ ಅವ್ರು ಏನು ಮಾಡ್ಯಾರಿ, ಕಾಲೇಜ್ ಕಡೆಯಿಂದ ಬಿಡಿಸ್ಕೊಂಡಾರ. 6 ಎಕರೆ ನಮ್ಮ ಕ್ರೀಡಾಂಗಣಕ್ಕೆ ಬೇಕಂತ ಟರಾವ್ ತಗೊಂಡಾರ. ಆದ್ರೆ ಟರಾವ್ ಅದು ನಗರಸಭೆದ ಅವಶ್ಯಕತೆ ಐತಿ. ಇದು ಒಂದೇ ತೊಗೊಳಕ್ ಬರೋದಿಲ್ಲ ಅವ್ರಿಗೆ. ಆದ್ರೆ ತೊಗೊಂಡ್ರೆ ತಪ್ಪಿಲ್ಲ, ಕ್ರೀಡಾಂಗಣ ಮಾಡ್ತಾರಲ್ಲ, ಮಾಡಲಿ, ನಮ್ದೇನು ತಪ್ಪಿಲ್ಲ. ಇದು 6 ಎಕರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
High tension wire.
High tension wire ಒಂದು 110 ವಯರ್ ಹೈ ಟೆನ್ಷನ್ನು ಕುಷ್ಟಗಿಯಿಂದ ಇಲ್ಲಿ ಇದಕ್ಕೆ ಬಂದೈತ್ರಿ. ಒಂದು ಹುನಗುಂದಿಂದ ಇಲ್ಲಿ ಬಂದೈತೆ, ಒಂದು ಆಫೀಸಿಗೆ ಹೋಗುತ್ತೆ.
ಸೋಲಾರ್ದು ಒಂದು
ಆಫೀಸಿಗೆ ಹೋಗುತ್ತೆ. ಅಲ್ಲಿದೆ ನೋಡಿ ಸರ್, ಆ ಸ್ಕೂಲ್ ಐತಲ್ಲ, ಅಲ್ಲಿ ಕಟ್ಟಡ ಐತಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಹೆಂಡ್ರಿ ಇದು. ನಾಳೆ ಇಲ್ಲಿ ಹೈವೇ ಆಗತೈತೆ. ಹೈವೇ ಆದರೂ ಕೂಡ ನಾವು ಸ್ವಲ್ಪ ಜಾಗ ಬಿಟ್ಟು ಮಾಡ್ಕೊಂಡ್ವಿ, ಎಂಡಿಂಗ್ ಮಾಡ್ಕೊಂಡ್ವಿ, ಪೂರಾ ತುದಿ ಲಾಸ್ಟ್ ಮೂಲೆ ಒಳಗೆ ಮಾಡ್ಕೊಂಡ್ವಿ.
ಮೂಲೆ
ಕೇವಲ ಒಂದು ಗುಂಟೆಗೆ ಮಾತ್ರ ಹೋಗಕ್ಕೆ ಸಾಧ್ಯ ಐತಿ, ಒಂದು ಗುಂಟೆಗೆ ಹೆಚ್ಚು ಹೋಗೋದಿಲ್ಲ. ಅದರಿಂದ ಒಂದು ಗುಂಟೆ ಸಂಬಂಧ ನಾವು ಕ್ರೀಡಾಂಗಣ ಕಟ್ಟಕ್ಕೆ ಬೇಡ, ಒಂದು ಗುಂಟೆ ಸೈಡ್ ಮಾಡ್ಕೊಂಡು ಕಟ್ಕೊಳ್ಳಿ, ರೌಂಡಾಗಿ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ 22, ಹೆಚ್ಚು ಕಡಿಮೆ 20 ಡಿವಿಷನಿಗೆ ನೀರಿನ ತೊಂದರೆ ಆಗತ್ತೈತಿ. ಇವತ್ತು ನಮ್ಮಲ್ಲೇ ಈ ಕಡೆ ಈ ಡಿವಿಷನ್ ಏನೈತಿ ಅಲ್ರಿ, ಈ ನೀರಿನ ಟ್ಯಾಂಕಿಂದ ನೀರು ಬರ್ತಿತ್ತಲ್ಲ, ಎಲ್ಲ ನೈಕರ್ ಜನ ಇರುವಂಥವ್ರು. ಇವತ್ತು ಏನು ಮಾಡ್ತಾರೆ ಅಂದ್ರೆ ಬೆಳಗ್ಗೆ 4 ಗಂಟೆ ತನಕ ಯಾವಾಗ ನೀರು ಬರ್ತದೆ ಗೊತ್ತಿಲ್ಲ, ಪರಿಸ್ಥಿತಿ ಹಂಗಾಗೈತಿ.
1-2 ಗಂಟೆಗೆ ಬರ್ತ ರಾತ್ರಿ.
1 ಗಂಟೆ ಬರುತ್ತಾ, 2 ಗಂಟೆ ಬರುತ್ತಾ, ಅಲ್ಲಿ ತನಕ ಎದ್ದು ನಿಂತು ನೀರು ತುಂಬ್ಕೊಂತಾರ. ಬೆಳಗ್ಗೆ ದುಡಿಯಕ್ಕೆ ಹೋಗ್ಬೇಕಾದ್ರೆ, ಮಗ್ಗಕ್ಕೆ ನೇಯಕ್ಕೆ ಹೋಗ್ಬೇಕಾದ್ರೆ ಟೈಮ್ ಮಲ್ಕೊಂಡಿರ್ತಾರೆ. ಆ ಟೈಮ್ದಾಗ ಎಷ್ಟು ತೊಂದರೆ ಆಗೈತಿ.
ಅದಕ್ಕೆ ಇದು ಪೂರ ಮೂಲೆಯಲ್ಲಿ ಐತೆ ಸರ್, ತೊಂದರೆ ಇಲ್ಲ. ಕ್ರೀಡಾಂಗಣ ಮಾಡಲಿ, ನಮ್ಗೆ ಖುಷಿ ಐತಿ. ಕ್ರೀಡಾಂಗಣಕ್ಕೆ ನಮ್ದೇನು ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಕ್ರೀಡಾಂಗಣ ಮಾಡೋಕೆ ಇದು ತೊಂದರೆ ಆಗುತ್ತಲ್ರಿ. 110 ವೈರ್ ಮಧ್ಯದಲ್ಲಿ ಐತಿ ಈ ಕ್ರೀಡಾಂಗಣ. 6 ಎಕರೆ ಏನು ಕೊಟ್ಟರೆ ಮಧ್ಯದಲ್ಲೇನ 3 ವೈರ್ ಹೋಗ್ಯಾವ. ಒಂದು ಕುಷ್ಟಗಿಯಿಂದ ಬಂದೈತೆ, ಒಂದು ಹುನಗುಂದಿಂದ ಹೋಗೈತೆ, ಒಂದು ಇದಕ್ಕೆ ಆಫೀಸ್ಗೆ ಹೋಗೈತೆ.
ಅಲ್ಲ, ಒಂದು ಸೋಲಾರ್ದು 110 ಸರ, ಕುಷ್ಟಗಿಯಿಂದ 110 KV ಬಂದು ಸರ, ಇಲ್ಲಿದ್ದ ಇಳಕಲ್ಲಿದ್ದ ಕುಷ್ಟಿ ಇದಕ್ಕೆ ಹುಣಗುಂದಕ್ಕೆ 110 KV ಐತಿ.
ಹಾಂ,
ಹಿಂಗಾಗಿ ನಮ್ಗೆ ತೊಂದರೆ ಸರ್, ನಾವು ಅದನ್ನು ಮಾಡಬೇಡ ಅಂತ ನಾವು ಅನ್ನೋದು ಇಲ್ಲ.
ಏನು ನಾವು ಮಾಡಲಿ, ಕ್ರೀಡಾಂಗಣ ಮಾಡ್ಕೊಳ್ಳಿ.
ಅವ್ರು ಏನು ಮಾಡ್ತಾರೆ ಮಾಡ್ತಾರೆ. ನಮಗೆ ಕುಡಿಯುವಂಥ ನೀರಿನ ಕೆಲಸ ಆದ್ರೆ ಸಾಕು ನಮ್ಗೆ. ನಮ್ದು ಏನು ಮತ್ತೆ
ಆಲ್ರೆಡಿ ಇದಕ್ಕಾಗಲೇ 70 ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ.
ಆಮೇಲೆ ಇದು ಮಾಡೋ ಟೈಮಿಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದಿದ್ರು ಗುದ್ಲಿ ಪೂಜೆ. ಆಮೇಲೆ ಅದು ಟೆಸ್ಟಿಂಗ್ ಮಣ್ಣನ್ನು ಒಯ್ದಿದ್ರು. ಒಯ್ದ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೀವಿ ಸರ್.
ಸರ್ 12/2/2023ಕ್ಕೆ ಚಾಲು ಮಾಡಿದ್ದು ಸರ್, ಹಿಂದೆಲ್ಲೇ ಸ್ಟಾರ್ಟ್ ಆಯ್ತು ಸರ್. ಅದು ಬಿಟ್ಟರೆ ನಂತರ ಮತ್ತೆ ಒಂದು ತಿಂಗಳು ಅದು ಮಣ್ಣು ಟೆಸ್ಟ್ ಮಾಡಿ ಅದು ಎಲ್ಲ ಆದ ನಂತರ ಸ್ಟಾರ್ಟ್ ಆಯ್ತು ಸರ್. ತಾವಾಗ ಹೇಳ್ಬೇಕಿತ್ತಲ್ಲ, ಸ್ಕೂಲ್ದವ್ರು ಹೇಳ್ಬೇಕಿತ್ತಲ್ಲ, ಯಾರು ಆಫೀಸರ್ ಹೇಳ್ಬೇಕಾಗಿತ್ತು, ಯಾರೂ ಹೇಳಿಲ್ಲ
ಸಂಬಂಧಪಟ್ಟ ಅಧಿಕಾರಿಗಳಾರ ಹೇಳ್ಬೇಕು, ನಮ್ಮ ಗಮನಕ್ಕೆ ತರಬೇಕಾಗಿತ್ತು.
ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್ರು ಬಂದಾರಲ್ರಿ.
ಬರಕ್ ಹೋಗ್ಬೇಕು ಆಗ್ತಾರೆ ಸರ್. ಅದನ್ನ ಬಿಟ್ಟು ಬೇಕಾದ್ ಮಾಡ್ಕೊಳ್ಳಲ್ಲ ಅವ್ರು. ನಮ್ಗೇನಿಲ್ಲ, ಆಲ್ರೆಡಿ ಆಗಿದ್ದೈತೆ, ಫೌಂಡೇಶನ್ ಆಗಿದ್ದೈತೆ. ಇಲ್ಲಿ ಆತಂದ್ರೆ ಇದು ಇಡೀ ಒಂದು 18-20 ಡಿವಿಷನಿಗೆ ನೀರಿನ ಸೌಲಭ್ಯ ಜಾಸ್ತಿ ಆಯ್ತು ಇಲ್ಲಿ ಮಾಡೋದ್ರಿಂದ.
20 ಲಕ್ಷ ಖರ್ಚು ಯಾರ್ದು? ನಮ್ಮ ಬಡವ್ರ ನಗರಸಭೆ ಫಂಡ್ ಅದು.
ಇದು ಹೈಟು ಜಾಸ್ತಿ ಇರೋದ್ರಿಂದ ನಾವು ಹಳೇದಲ್ಲಿ ಡಿಸ್ಮೆಂಟಲ್ ಮಾಡಿ ಇಲ್ಲಿ ತಂದು ಹಾಕಿದ್ದೀರಿ.
ಹೌದಾ ಮೇಡಮ್? ನಿಮ್ಮ ಡಿಪಾರ್ಟ್ಮೆಂಟ್ದಾಗ ಕೊಟ್ರ ದುಡ್ಡು? ಹಾಂ,
ಇಲ್ಲ, ಡಿಸ್ಪ್ಲೇ ಇಲ್ಲಿ ತಂದು ಹಾಕಿಲ್ಲ. ಅದಕ್ಕೊಂದು ಕಾರಣ ಐತ್ರಿ. ಈಗೇನು ಮೊದಲು ಹಳೇದಿತ್ತಲ್ಲ, ಅದೇನು ಹೊಡೆದಾಕಿದ್ವಲ್ರಿ, ಅದು ಮೊದಲು ಹಳೇದು ಗಾರ್ಡನ್ದಾಗ ಕಟ್ಟಿದ್ದಿಲ್ಲ. ಈ ಸುಪ್ರೀಂ ಕೋರ್ಟ್ ಆದೇಶ ಐತಿ, ಗಾರ್ಡನ್ದಲ್ಲಿ ಕಟ್ಬಾರ್ದು. ಯಾಕೆ ಸರ್ ಗಾರ್ಡನ್ದಲ್ಲಿ ಕಟ್ಟಬಾರ್ದು ಅಂತ ಆ ಉದ್ದೇಶದಿಂದ ಅಲ್ಲೇ ಅಲ್ಲೇ ನಿರ್ಮಿಸ್ಬೇಕಂತಿತ್ತು. ಆದ್ರೆ ಆ ಆದೇಶ ಐತಂತ ನಮ್ಗೆ ಯಾವಾಗ ಹೇಳಿದ್ರು ಕಮಿಷನರ್ ಯಾವಾಗ ಹೇಳಿದ್ರಿ, ಅವಾಗ ನಾವು ಜಾಗ ಬದಲಾವಣೆ ಮಾಡಬೇಕು ಅಂದಾಗ ನಮ್ಗೆ ಇದು ಸೂಕ್ತ ಅನಿಸ್ತು.
ಅದು ಒಂದು. ಆಮೇಲೆ ಇದು 15 ಕ್ಯೂಸೆಕ್ ನೀರಿಂದು ದೊಡ್ಡದು ಇದು.
ಅಲ್ಲಿದ್ದ ಜಾಗ ಏನೈತಲ್ಲ ಅಲ್ಲೇ ಮಾಡ್ಬೋದಿತ್ತು, ಅದು ಗಾರ್ಡನ್ ಜಾಗದಾಗಿತ್ತು.
ಇದು ದೊಡ್ಡ ಟ್ಯಾಂಕ್ ಅಲ್ಲ.
ಸರ್. ನಿಮಗೆ ದಯವಿಟ್ಟು ಇಷ್ಟ.
ಬರೀ ಇಲ್ಲಿಂದ ಈ ಎಂಡ್ಲಿಂದ ಆ ಎಂಡ್ಲಿಂದ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟತಿ.
ಟ್ರಾಫಿಕ್ ಆಗತ್ತೆ ಬರ್ರಿ ಸರ್, ಟ್ರಾಫಿಕ್.
ಏ ಇಲ್ಲಪ್ಪ, ಅವರ ಬಂದಾರ ಮರ, ಮಾಡ್ರಿ ಕ್ರೀಡಾಂಗಣ. ಅದು ಏನಾಗತೈತಿ ಆಗಿ ಅಲ್ಲೇ ಈಗ 20 ಏನ್ ಕನ್ಫ್ಯೂಸ್ ಮಾಡ್ಬೇಕು ನೀವು? ತಪ್ಪಂತೀನಿ, ನಿನ್ ಮಾತ ಕೇಳೋದು ಜಾಸ್ತಿ, ನಿನ್ನೆ ಕನ್ಫ್ಯೂಸ್ ಮಾಡ್ಬೇಕು.
ನೋಡ್ರಿ.